ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ I N O ಲಾಗಿನನ್ನು ಯಾವ ರೀತಿ ಅಪ್ಡೇಟ್ ಮಾಡ್ತಕ್ಕಂಥದ್ದು ಮತ್ತು ಮುಖ್ಯ ಶಿಕ್ಷಕರ ಕೆಲಸಗಳೇನು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ನಾವು ಕ್ರೋಮ್ಗೆ ಹೋಗ್ತೀವಿ. ಕ್ರೋಮ್ಗೆ ಹೋಗಿ ಎಸ್ ಎಸ್ ಪಿ ಅಂತೇಳಿ ಟೈಪ್ ಮಾಡ್ತೀವಿ, ತಾವು ಗಮನಿಸ್ತಿರ್ಬೋದು. ಸೊ ಆ ಆ ರೀತಿ ಟೈಪ್ ಮಾಡಿದಾಗ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಎಸ್ ಎಸ್ ಪಿ ಅನ್ನೋದ್ರ ಮೇಲೆ ನೋಡಿ ಕಾಣ್ತಾ ಇದ್ದೀರಾ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಂಥ ಒಂದು ಸಂದರ್ಭದಲ್ಲಿ ನೋಡಿ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಈ ಥರದ ಒಂದು ಇಂಟರ್ಫೇಸ್, ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಓಪನ್ ಆದ ನಂತರದಲ್ಲಿ ತಾವು ಏನು ಮಾಡಬೇಕಪ್ಪ ಅಂತಂದರೆ, ಮೇಲ್ಭಾಗದಲ್ಲಿ ಗಮನಿಸ್ತಾ ಇದ್ದೀರಿ ಇಲಾಖೆ ಅಂತ ಕಾಣ್ತಾ ಇದೆ. ಆ ಇಲಾಖೆ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇಲಾಖೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಲಾಗಿನ್ ಇಲಾಖೆ ಬಳಕೆದಾರರು ಅಂತೇಳಿ ಬರುತ್ತೆ. ನೀವೇನು ಮಾಡಬೇಕು ಮಾಡ ನೋಡಿ, ಬಳಕೆದಾರರ ಹೆಸರು ಅನ್ನೋ ಕಡೆ ಡೈಸ್ ನಂಬರನ್ನ ಎಂಟ್ರಿ ಮಾಡಬೇಕು. Dice number. So password password ಈಗ ಆಲ್ರೆಡಿ ಏನು ಮುಖ್ಯ ಶಿಕ್ಷಕರುಗಳು ಸಮಾಜ ಕಲ್ಯಾಣ ಇಲಾಖೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಇದನ್ನು ನಿಮಗೆ ರಿಜಿಸ್ಟ್ರೇಷನ್ I N O ಲಾಗಿನ್ನ registration ಮಾಡಿರ್ತಾರೆ. ಅಲ್ಲಿ ಯಾರು ಮುಖ್ಯ ಶಿಕ್ಷಕರು ಸಮಾಜ ಕಲ್ಯಾಣ ಇಲಾಖೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಕಾರ್ಡು ಆಧಾರ್ ಕಾರ್ಡ್ ಆಗಿರ್ಬೋದು ಮತ್ತು ನಿಮ್ಮ ಫೋನ್ ನಂಬರು ಇವುಗಳನ್ನು ತೆಗೆದುಕೊಂಡೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಬರ್ಬೇಕು ಸಮಾಜ ಕಲ್ಯಾಣ ಇಲಾಖೆಗೆ. ಇದನ್ನು ನೀವೇನು ನಿಮ್ಮ ಪ್ರೊಫೈಲನ್ನು ಅಪ್ಡೇಟ್ ಮಾಡೋದಕ್ಕಿಂತ ಮೊದಲು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕಾಗತ್ತೆ. ಅಲ್ಲಿ ಮುಖ್ಯ ಶಿಕ್ಷಕರು ಇ ಕೆ ವೈ ಸಿ ಮಾಡಿಸೋಕ್ಕೆ ಮುಖ್ಯ ಶಿಕ್ಷಕರ ಆಧಾರ್ ಕಾರ್ಡ್ ಬೇಕು, ಅಂದರೆ ಆಧಾರ್ ನಂಬರು ಮತ್ತು ಫೋನ್ ನಂಬರ್ ಬೇಕು. ಅಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದ ನಂತರದಲ್ಲಿ ನೀವು ಇಲ್ಲಿ ಆ ಪ್ರೊಫೈಲನ್ನು ಅಪ್ಡೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಬಳಕೆದಾರರ ಹೆಸರು ಅನ್ನೋ ಕಡೆ ನೀವು ಡೈಸ್ ನಂಬರನ್ನು ಎಂಟ್ರಿ ಮಾಡ್ತೀರಿ. ಪಾಸ್ವರ್ಡ್ ಏನಿರುತ್ತೆ ಕಾಮನ್ನಾಗಿ T M P one two three ಅಂತೇಳಿ ಕೊಟ್ಟಿದ್ದಾರೆ. ಕಾಮನ್ನಾಗಿ ಎಲ್ಲರಿಗೂ ಕೂಡ T M P one two three ಅಂತೇಳಿ ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ರಿಜಿಸ್ಟ್ರೇಷನ್ ಮಾಡಿ. ಹಾಗಾಗಿ ಈ ಒಂದು ಪಾಸ್ವರ್ಡನ್ನು ನೀವೆಲ್ಲರೂ ಕೂಡ ಚೇಂಜ್ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ಕಾಮನ್ ಒಂದೇ ಪಾಸ್ವರ್ಡ್ ಇದ್ದಾಗ ಯಾರು ಬೇಕಾದ್ರೂ ಕೂಡ ನೋಡಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಬಂದ ನಂತರದಲ್ಲಿ ಇಲ್ಲಿ ಕಮ್ ಪ್ರತಿಯೊಬ್ಬರು ಕೂಡ ತಿಮ್ಮ ತಮ್ಮ ಏನು ಪ್ರೊಫೈಲನ್ನು ಅಪ್ಡೇಟ್ ಮಾಡಿ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಮಾಡ್ಕೊಳ್ತಕ್ಕಂಥದ್ದು ನೋಡಿ, ಇಲ್ಲಿ ಬಳಕೆದಾರರ ಹೆಸರು ಅನ್ನೋದು ಕಡೆ ಡೈಸ್ ನಂಬರ್ನ ಎಂಟ್ರಿ ಮಾಡ್ತೀರಿ, ಪಾಸ್ವರ್ಡ್ ಅನ್ನೋದು ಕಡೆಗೆ T M P one two three ಅಂತ ಎಂಟ್ರಿ ಮಾಡ್ತೀರಿ. ಅದಾದ ನಂತರದಲ್ಲಿ ಲಾಗಿನ್ ಅಂತೇಳಿ ಕೊಡ್ತೀರಿ. ನೋಡಿ ಯಾವ ಇನ್ನು ನೆಕ್ಸ್ಟ್ ಯಾವ ಪೇಜ್ ಓಪನ್ ಆಗುತ್ತೆ ಅಂತ ನೋಡೋಣ. ನೋಡಿ ಈ ರೀತಿ ಒಂದು ಪೇಜ್ ಓಪನ್ ಆಗ್ತಾ ಹೋಗುತ್ತೆ. ಇಲ್ಲಿ ಮೇಲ್ಗಡೆ ಅಪ್ಡೇಟ್ ಪ್ರೊಫೈಲ್ ಅಂತೇಳಿ ಇಲ್ಲಿ ನಿಮ್ಮ ಶಾಲೆಯ ಡೈಸ್ ನಂಬರ್ ಬಂದಿರುತ್ತೆ. ಇಲ್ಲಿ ಹೆಸರು, ಮುಖ್ಯ ಶಿಕ್ಷಕರ ಹೆಸರು, ಡೆಸಿಗ್ನೇಷನ್ ಅಂದರೆ ಮುಖ್ಯ ಶಿಕ್ಷಕರು, ನೇಮ್ ಆಫ್ the office ಅಂದರೆ G H P S, G L P S ಅಂಥೇಳಿ ಪೂರ್ತಿ ಇಲ್ಲಿ ಅಡ್ರೆಸ್ಸು, ತಾಲೂಕು, ಕ್ಲಸ್ಟರು, ಜಿಲ್ಲೆ ಎಲ್ಲ ಸೇರಿ mobile number mobile number compulsory. ಇಮೇಲನ್ನು ಕೇಳಿದ್ದಾರೆ. ಇದು ಇಮೇಲ್ ಆಪ್ಷನಲ್ಲಿ ಇದೇನು ಕಡ್ಡಾಯವಾಗಿ ಮಾಡಬೇಕು ಅಂತ ನೋಡಿ. ಇಲ್ಲಿ ಯಾ ಯಾವಾಗಲೇ ಆಗಲಿ ಇಲ್ಲಿ ಏನು ಸ್ಟಾರ್ನ ಕೊಟ್ಟಿರ್ತಾನಲ್ಲ, ಇದು ಈ ಮಾಹಿತಿ ಕಡ್ಡಾಯ ಅಂತೇಳಿ. ಇಷ್ಟು ಮಾಹಿತಿಯನ್ನು ನೀವು ಎಂಟ್ರಿ ಮಾಡಿದ ನಂತರ ಇಮೇಲ್ ಬೇಕಾದ್ರೆ ಎಂಟ್ರಿ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು. ಮಾಡಿದ ನಂತರದಲ್ಲಿ ಅಪ್ಡೇಟ್ ಅಂತ ಇದೆಯಲ್ಲ, ಈ ಅಪ್ಡೇಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೋಡಿ, ಈ ರೀತಿ ಅಪ್ಡೇಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರದ ಮೇಲ್ಗಡೆ ಮಾಹಿತಿಯನ್ನು ಫಿಲಪ್ ಮಾಡಿ ಅಪ್ಡೇಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿಯ ಒನ್ ಟೈಮ್ ಪಾಸ್ವರ್ಡ್ ಅಂತೇಳಿ ಓಪನ್ ಆಗುತ್ತೆ. ಏನೋ ನೀವು ಮೇಲ್ಗಡೆ ಮೊಬೈಲ್ ನಂಬರನ್ನು ಕೊಟ್ಟಿರ್ತೀರಲ್ಲ, ಆ ಮೊಬೈಲ್ ನಂಬರಿಗೆ ಒನ್ ಒ ಟಿ ಪಿ ಬರುತ್ತೆ. ಅದನ್ನು ಒ ಡಿ ಪಿ ವ್ಯಾಲಿಡೇಟ್ ಅಂತೇಳಿ ಕರಿತೀವಿ. ಅಂದರೆ ಒನ್ ಡೇ ಪಾಸ್ವರ್ಡ್ ವ್ಯಾಲಿಡೇಟ್ ಅಂತೇಳಿ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಯ್ತು ಒ ಟಿ ಪಿ ಬಂದ ನಂತರದಲ್ಲಿ. ನೋಡಿ, ನೀವು ಒ ಡಿ ಪಿಯನ್ನು ಕ್ಲಿಕ್ ಮಾಡಿದ ನಂತರ your profile updated successfully ಅಂತೇಳಿ ಬರುತ್ತೆ. ಅಂದರೆ ಏನು, ಮುಖ್ಯ ಶಿಕ್ಷಕರ ಪ್ರೊಫೈಲ್ ಏನಿದೆ ಅದು ಸಕ್ ಸಕ್ಸಸ್ಫುಲ್ಲಾಗಿ ಅಪ್ಡೇಟ್ ಆಗಿದೆ ಅಂತೇಳಿ. ಮುಂದಿನ ಹಂತ ಏನು ಅಂತಕ್ಕಂಥದ್ದನ್ನು ನೋಡೋಣ. ಮುಂದಿನ ಹಂತದಲ್ಲಿ ನಿಮ್ಮ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ರೀಸೆಟ್ ಮಾಡ್ಕೊಳ್ತಕ್ಕಂಥದ್ದು ನೋಡಿ, ಈ ರೀತಿ ಬಳಕೆದಾರರ ಹೆಸರು, ಡೈಸ್ ನಂಬರ್ನ ಎಂಟ್ರಿ ಮಾಡ್ತೀರಿ, old password T M P one two three ಅಂತೇಳಿ ಎಂಟ್ರಿ ಮಾಡ್ತೀರಿ. ನಂತರ ನ್ಯೂ ಪಾಸ್ವರ್ಡ್ ನಿಮಗೆ ಯಾವುದು ಬೇಕೋ ಆ ಒಂದು ಪಾಸ್ವರ್ಡನ್ನು ನೀವು ಇಲ್ಲಿ ಸೆಟ್ ಮಾಡ್ಕೋಬೇಕು. ಇಲ್ಲಿ ನ್ಯೂ ಪಾಸ್ವರ್ಡನ್ನು ಏನು ಎಂಟ್ರಿ ಮಾಡ್ತೀರೋ ಅದೇ ಇಲ್ಲಿ ಕನ್ಫರ್ಮ್ ಪಾಸ್ವರ್ಡಲ್ಲಿ ಎಂಟ್ರಿ ಮಾಡಿ ಅಪ್ಡೇಟ್ ಅಂತೇಳಿ ಕೊಡಬೇಕು. ನಿಮಗೆ ಆಲ್ರೆಡಿ ಗೊತ್ತಿದೆ, ಯಾವುದೇ ಒಂದು ಪಾಸ್ವರ್ಡನ್ನು ನಾವು ಕ್ರಿಯೇಟ್ ಮಾಡ್ಕೊತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಏನೇನು ಅನುಸರಿಸಬೇಕು. Password length should be minimum eight character, ಕಡಿಮೆ ಅಂದರೆ ಎಂಟು ಕ್ಯಾರೆಕ್ಟರ್ಗಳು ಇರಬೇಕು. Password should be at least one upper case, ಒಂದು ಲೋಯರ್ ಕೇಸ್, ಒಂದು ಕ್ಯಾಪಿಟಲ್ ಲೆಟ್ರು, ಒಂದು ಸ್ಮಾಲ್ ಲೆಟ್ರ್ ಇರಲೇಬೇಕು ಅಂತೇಳಿ. ಒಟ್ಟು ಕ ಕನಿಷ್ಠ ಪಕ್ಷ ಏ ಏಯ್ಟ್ ಕ್ಯಾರೆಕ್ಟರ್ ಇರಬೇಕು. ಅದ್ರಾಗ ಒಂದು ಲೋಯರ್ ಕೇಸು, ಒಂದು ಅಪ್ಪರ್ ಕೇಸ್ ಇರಬೇಕು. ಆ್ಯಂಡ್ ಆ password should be at least one numeric number, ಒಂದು ಯಾವ್ದಾರು ಒಂದು ನಂಬರ್, ಒನ್ನೋ ಟೂನೋ ತ್ರೀನೋ ಏನೋ ಕನಿಷ್ಠ ಪಕ್ಷ ಒಂದಾರು ಇರಲೇಬೇಕು. Password should be at least one special character ಇವು ಇದೆಯಲ್ಲ, ಅಟ್ಟು ಅಥವಾ ಹ್ಯಾಶು ಇವೆಲ್ಲ ಬರ್ತಾರೆ, ಅದ್ರಾಗ ಯಾವ್ದಾದ್ರು ಒಂದು ಇರಲೇಬೇಕು. ಕನಿಷ್ಠ ಪಕ್ಷ ಅಂದರೆ ಒಂದು ನಂಬರ್ ಇರಬೇಕು, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಬೇಕು, ಒಂದು ಲೋಯರ್ ಕೇಸ್ ಇರಬೇಕು, ಒಂದು ಅಪ್ಪರ್ ಕೇಸ್ ಇರಬೇಕು, ಟೋಟಲಿ ಎಂಟು ಕ್ಯಾರೆಕ್ಟರ್ ಇರಲೇಬೇಕು. ಈ ಥರ ಮಾಡಿ ಪಾಸ್ವರ್ಡನ್ನು ನೀವು ಅಪ್ಡೇಟ್ ಮಾಡ್ಕೋಬೇಕು. ಇವೆಲ್ಲ ಇಲ್ಲಿ ಎಂಟ್ರಿ ಮಾಡಿದ ನಂತರದಲ್ಲಿ ಇಲ್ಲಿ ಅಪ್ಡೇಟ್ ಅಂತ ಕೊಡ್ತೀರಿ, ಆಗ ಪಾಸ್ವರ್ಡ್ ಕ್ರಿಯೇಟ್ ಆಗುತ್ತೆ. ಯಾಕೆಂದರೆ ಕಂಪಲ್ಸರಿ ಪಾಸ್ವರ್ಡ್ ನೀವು ಪ್ರೊಫೈಲ್ ಅಪ್ಡೇಟ್ ಮಾಡ್ಕೊಂಡ ನಂತರದಲ್ಲಿ ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಳ್ಳೇಬೇಕು. ಯಾಕೆಂದರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾಮನ್ ಆಗಿ T M P one two three ಅಂತೇಳಿ ಕೊಟ್ಟಿರ್ತಾರೆ. ಹಾಗಾಗಿ ಎಲ್ಲರೂ ಎಲ್ಲರಿಗೂ ಕೂಡ ಕಾಮನ್ನಾಗಿ ಒಂದೇ ಪಾಸ್ವರ್ಡ್ ಇಟ್ಕೊಂಡು ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಕಂಪಲ್ಸರಿ ಮುಖ್ಯ ಶಿಕ್ಷಕರು ಈ ಕೆಲಸವನ್ನು ಮಾಡಿಕೊಳ್ಳೇಬೇಕಾಗಿದೆ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.